ಸಾಮಾನ್ಯವಾಗಿ ಸಿನಿಮಾ ಶುರುವಾದಾಗ ಈ ಚಿತ್ರದ ನಾಯಕ ಯಾರು, ನಾಯಕಿ ಯಾರು ಅಂತಾನೆ ಜನರು ಮೊದಲು ಹುಡುಕುತ್ತಾರೆ. ಆದ್ರೆ ಹೀರೋ, ಹೀರೋಯಿನ್, ಹಾಡು, ಹೊಡೆದಾಟದ ದೃಶ್ಯಗಳಿಲ್ಲದ ಈ ಸಿನಿಮಾ Superhit ಆಗಿ ಕೋಟಿಗಟ್ಟಲೆ ಹಣವನ್ನು ಬಾಚಿಕೊಂಡಿದೆ. ಇಂಥದ್ದೊಂದು ಸಿನಿಮಾ ಮಾಡುವುದು ಕೂಡ ದೊಡ್ಡ ಸಾಹಸವೇ ಆಗಿದೆ. ಹೀರೋ, ಹೀರೋಯಿನ್ಗಳಿಲ್ಲದೆ ಸಿನಿಮಾ ಮಾಡಿದ್ರೆ ಅದು ರಿಲೀಸ್ ಆಗುವವರೆಗೂ ಟೀಕೆಗಳು ಬರುತ್ತೆ. ಸಿನಿಮಾ ಸೋಲುವುದು ಖಚಿತ ಎಂಬ ಮಾತು ಕೇಳಿಬಂದಿತ್ತು. ಆದ್ರೆ ಈ ಸಿನಿಮಾ ರಿಲೀಸ್ ಆದ ನಂತರ ಹೀರೋ, ಹೀರೋಯಿನ್, ಫೈಟ್ ಸೀನ್, ಹಾಡಿನ ದೃಶ್ಯಗಳಿಲ್ಲದ ಇನ್ನೂರ ಐವತ್ತು ಕೋಟಿ ಕಲೆಕ್ಷನ್ ಮಾಡಿ ಇಂಡಸ್ಟ್ರಿಯಲ್ಲಿ ಹಿಟ್ ಆಗಿದೆ. ಆ ಸಿನಿಮಾ ಯಾವುದು ಗೊತ್ತಾ? ಮಲಯಾಳಂನ super hit cinema Manjummel Boys. South cinema ಇಂಡಸ್ಟ್ರಿಯಲ್ಲೇ ಸಖತ್ ಸದ್ದು ಮಾಡಿದ ಸಿನಿಮಾ ಅಂದ್ರೆ ತಪ್ಪಾಗೋದಿಲ್ಲ, ಜನ ಮೆಚ್ಚಿದ ಸಿನಿಮಾ ಆಗಿದೆ. ಈ ವರ್ಷ ಬಿಡುಗಡೆಯಾದ ಅತ್ಯುತ್ತಮ ಮಲಯಾಳಂ ಚಿತ್ರಗಳಲ್ಲಿ ManjummelBoys ಮೊದಲ ಸ್ಥಾನದಲ್ಲಿದೆ. ಈ ಸಿನಿಮಾ ನಿರೀಕ್ಷೆಗೂ ಮೀರಿದ ಸಂಚಲನ ಮೂಡಿಸಿತ್ತು. ಕೇವಲ ರು ಒಂಬತ್ತು ಕೋಟಿ ಬಜೆಟ್ನಲ್ಲಿ ತಯಾರಾದ ಈ ಸಿನಿಮಾ ಫೈನಲ್ ಕಲೆಕ್ಷನ್ನಲ್ಲಿ ರು ಇನ್ನೂರ ಐವತ್ತು ಕೋಟಿ ಬಾಚಿಕೊಂಡಿತ್ತು. ಮಲಯಾಳಂ ಇಂಡಸ್ಟ್ರಿಯ ದಾಖಲೆಗಳನ್ನು ಮತ್ತೆ ಬರೆದಿದೆ. ಇಡೀ ಚಿತ್ರವು ManjummalBoys ಎಂಬ ಗ್ಯಾಂಗ್ ಸುತ್ತ ಸುತ್ತುತ್ತದೆ. ಈ ಗ್ಯಾಂಗ್ನಲ್ಲಿ ಹನ್ನೊಂದು ಯುವಕರು ಸಿನಿಮಾದ ನಾಯಕರಾಗಿ ಪ್ರಮುಖ ಪಾತ್ರ ನಿರ್ವಹಿಸಿದ್ದಾರೆ. ಎಲ್ಲರೂ ಒಟ್ಟಾಗಿ ಕೊಡೈಕೆನಾಲ್ಗೆ ಟ್ರಿಪ್ಗೆಂದು ಹೋಗುತ್ತಾರೆ. ಅಲ್ಲಿ ಗುಹೆಗಳಿಗೆ ಭೇಟಿ ನೀಡ್ತಾರೆ. ಆದರೆ ಅನಿರೀಕ್ಷಿತ ಘಟನೆಯೊಂದು ನಡೆಯುತ್ತೆ. ಆ ಗುಂಪಿನಲ್ಲೊಬ್ಬರು ಆಕಸ್ಮಿಕವಾಗಿ ಡೆವಿಲ್ಸ್ ಕಿಚನ್ ಎಂಬ ಕಣಿವೆಗೆ ಬೀಳ್ತಾನೆ. ಜೊತೆಯಲ್ಲಿ ಬಂದ ಉಳಿದ ಹತ್ತು ಗೆಳೆಯರು ಇದ್ರಿಂದ ಬೆಚ್ಚಿ ಬೀಳುತ್ತಾರೆ. ಈ ಚಿತ್ರದ ಕಥೆಯು ಪ್ರೀತಿ, ಸ್ನೇಹ ಮತ್ತು ಮಾನವೀಯತೆಯಂತಹ ಆಸಕ್ತಿದಾಯಕ ವಿಷಯಗಳ ಸುತ್ತ ಸುತ್ತುತ್ತದೆ. ಈ ಹಿಂದೆ ಈ ಕಣಿವೆಯಲ್ಲಿ ಬಿದ್ದವರು ಯಾರೂ ಬದುಕುಳಿಯಲಿಲ್ಲ. ಹಲವಾರು ಹಂತಗಳ ಹೋರಾಟದ ನಂತರ ಉಳಿದ ಹತ್ತು ಸ್ನೇಹಿತರು ಅವನನ್ನು ಯಶಸ್ವಿಯಾಗಿ ಹೊರತೆಗೆಯುತ್ತಾರೆ. ನಿರ್ದೇಶಕ Chidambaram ಈ ಸಿನಿಮಾವನ್ನು ಒಂದು ನಿಮಿಷವೂ ಬೋರ್ ಆಗದಂತೆ ಅದ್ಭುತವಾಗಿ ನಿರ್ದೇಶಿಸಿದ್ದಾರೆ. ಈ ಸಿನಿಮಾ Superhit ಆಗಿದೆ. ಚಿತ್ರವು ಪ್ರಸ್ತುತ ಎಲ್ಲಾ ದಕ್ಷಿಣ ಭಾಷೆಗಳಲ್ಲಿ ಹಾಟ್ ಸ್ಟಾರ್ನಲ್ಲಿ ಸ್ಟ್ರೀಮ್ ಆಗುತ್ತಿದೆ. ಈ ಚಿತ್ರ ನಿರ್ಮಾಪಕರಿಗೆ ದೊಡ್ಡ ಲಾಭವನ್ನೇ ತಂದುಕೊಟ್ಟಿದೆ. ಬಾಹುಬಲಿ ಮತ್ತು ಕೆಜಿಎಫ್ ನಂತರ ದಕ್ಷಿಣ ಭಾರತದಲ್ಲಿ ಅತಿ ಹೆಚ್ಚು ಗಳಿಕೆ ಮಾಡಿದ ಚಿತ್ರ ಇದಾಗಿದೆ. ಇತ್ತೀಚೆಗೆ ತೆರೆಕಂಡ ManjummelBoys ಚಿತ್ರ ಮಲಯಾಳಂ ಚಿತ್ರರಂಗದಲ್ಲಿ ಅಭೂತಪೂರ್ವ ದಾಖಲೆ ನಿರ್ಮಿಸಿದೆ. ManjummelBoys ಚಿತ್ರ Chidambaram ನಿರ್ದೇಶನದಲ್ಲಿದ್ದು, ಚೆಲಬಿನ್ ಮತ್ತು SreenathBasi ನಟಿಸಿದ್ದಾರೆ. ನೈಜ ಕಥೆಯನ್ನು ಆಧರಿಸಿದ ಈ ಚಿತ್ರಕ್ಕೆ ಕೇರಳ ಮಾತ್ರವಲ್ಲದೆ ತಮಿಳುನಾಡಿನಲ್ಲೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗಿತ್ತು. ಕಮಲ್ ಹಾಸನ್ ಅವರ ಗುಣ ಚಿತ್ರದ ಕಾಣಿಸಿಕೊಂಡಿರುವ ಅ ಕಣ್ಮಣಿ ಅನ್ಬೋಡು ಕಾದಲನ್ ಅ ಹಾಡು ಈ ಸಿನಿಮಾ ಮೂಲಕ ಮತ್ತೆ Superhit ಆಗಿ ವೈರಲ್ ಆಯಿತು. IMDbನಲ್ಲಿ ManjummelBoys ರೇಟಿಂಗ್ ಹತ್ತರಲ್ಲಿ ಎಂಟು ಪಾಯಿಂಟ್ ಮೂರು ಆಗಿದೆ. ಫೋಟೋ ಕೃಪೆ IMDb. Thank you. Please subscribe.